ಜನಪ್ರತಿನಿಧಿಗಳ ಬೇಜವಾಬ್ದಾರಿಗೆ ಈ ಅವಘಡಕ್ಕೆ ಕಾರಣ, ಡಿಎಚ್ ಪೂಜಾರ್ ಆರೋಪ. ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕಟ್ಟಾದ ಪರಿಣಾಮ ಅಪಾರ ಪ್ರಮಾಣದ ನೀರು ನದಿಗೆ ಪೋಲಾಗುತ್ತಿರುವುದರಿಂದ ರೈತರಿಗೆ ಆಕಾಶವೇ ಕಳಚಿ ಬಿದ್ದಂತೆ ಆಗಿದೆ. ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ರೈತರು ಬದುಕು ಅತಂತ್ರವಾಗಿದೆ. ಜಲಸಂಪನ್ಮೂಲ ಸಚಿವ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇದಕ್ಕೆ ಯಾರನ್ನ ಹೊಣೆ ಮಾಡುವುದಿಲ್ಲ ಎಂದು ಹೇಳುವುದು ನಾಚಿಕೆಗೇಡಿನ ಸಂಗತಿ. ಡ್ಯಾಂ ತುಂಬಿದಾಗ ಬಾಗಿನ ಅರ್ಪಿಸಿ ಪಬ್ಲಿಸಿಟಿ ಪಡೆಯುವ ಪ್ರತಿನಿಧಿಗಳು ಯಾಕೆ ಮುಂಜಾಗ್ರತೆ ಕ್ರಮ ಜರುಗಿಸಲಿಲ್ಲ? ಈ ರೀತಿ ಅವಘಡಕ್ಕೆ ಮಾಜಿ ಹಾಗೂ ಹಾಲಿ ಎಲ್ಲಾ ಜನಪ್ರತಿನಿಧಿಗಳು ನೇರ ಹೊಣೆ ಎಂದು ಸಿಪಿಎಂಎಲ್ ಮಾಸ್ಲೈನ್ ರಾಜ್ಯ ಕಾರ್ಯದರ್ಶಿ ಡಿಎಚ್ ಪೂಜಾರ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಈ ವೇಳೆ ರಮೇಶ್ ಪಾಟೀಲ್ ಬೆರ್ಗಿ, ಬಿಎನ್ ಯರದಿಹಾಳ್, ಚಿಟ್ಟಿಬಾಬು, ರೇಣುಕಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
Tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಕಟ್ಟಾಗಿಬಿಟ್ಟು ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ. ಅದು ಆಕ್ಚುಲಿ ಗೇಟ್ ಕೊಚ್ಕೊಂಡು ಹೋಗಿಲ್ಲ, ಇಡೀ ಜನರ ಬದುಕೆಲ್ಲ ಕೊಚ್ಕೊಂಡು ಹೋಗಿದೆ. ಈ ಭಾಗದ ರೈತರ ಬದುಕೆಲ್ಲ ಕೊಚ್ಕೊಂಡು ಹೋಗಿದೆ, ಜೀವನ ಎಲ್ಲ ಕೊಚ್ಕೊಂಡು ಹೋಗಿದೆ. ಆ ಒಂದು ಜಲಾಶಯದ ಮೇಲೆ ಹೆಚ್ಚು ಕಡಿಮೆ ಸಣ್ಣ ಬೇರೆ ಬೇರೆ ಕಾರ್ಮಿಕರು, ಅಮಲರು, ಒಟ್ಟಾರೆ ಒಂದು ಕನಿಷ್ಠ ಐವತ್ತರಿಂದ ಅರವತ್ತು ಲಕ್ಷ ಜನ ಆ ಒಂದು ಜಲಾಶಯದ ಮೇಲೆ ಅವಲಂಬನೆ ಆಗಿದ್ದಾರೆ. ಅಷ್ಟು ಕುಟುಂಬಗಳಿಗೆ ಇವತ್ತು ರಾಜಕಾರಣಿಗಳು, ಏನು ತುಂಗಭದ್ರಾ ನಿಗಮ ಮಂಡಳಿ ಅಂತ ಏನಿದೆ ಅದು, ಮತ್ತು ಅಧಿಕಾರಿಗಳು, ಇವರು ಅವ್ರ ಬದುಕಿಗೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಿದ್ದಾರೆ. ಇದನ್ನ ನಮಗೆ ಸಹಿಸಕ್ ಆಗ್ತಾ ಇಲ್ಲ. ಆಮೇಲೆ ರೈತರು, ಎಲ್ಲಾ ಕಡೆ ರೈತರು ಕೂಡ ಕಳೆದ ಎರಡು ದಿನದಿಂದ ಹೋಗಿದಾವ, ಮಕ್ಕಳು ಸಂಸಾರ ಎಲ್ಲ ಹಾಳಾಗಿ ಹೋಗಿದಾವ ಅನ್ನೋಷ್ಟು ಮಟ್ಟಿಗೆ ದುಃಖ ವ್ಯಕ್ತಪಡಿಸ್ತಾರೆ. ನಿಜವಾಗ್ಲೂ ಆಕಾಶ ಕಳಚಿ ಬಿದ್ದಂಗೆ. ಅರೆ, ಮತ್ತೆ ಯಾರು ದೃಷ್ಟಿ ಮಾಡೋದಲ್ಲ, ಸಂಬಳ ಕೊಡ್ತಾ ಇದ್ದೀರಿ ನೀವು, ಸಂಬಳ ಕೊಡ್ತಾ ಇದ್ದೀರಿ, ಲಕ್ಷಾಂತರ ರೂಪಾಯಿ ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀರಿ, ಅಧಿಕಾರಿಗಳಿಗೆ ಸಂಬಳ ಕೊಡ್ತಾ ಇದ್ದೀರಿ. ಒಂದು ವರ್ಷದವರೆಗೆ ನೀವು ಚೆಕಪ್ ಮಾಡ್ತೀರಿ, ಇದೆಲ್ಲ ತನಿಖೆ ಆಗಲಿ, ಇದು ತನಿಖೆ ಆಗ್ಬೇಕಲ್ಲ. ನೀವು ಸುಳ್ಳು ಹೇಳ್ತಾ ಇದ್ರೆ ಗೊತ್ತಾಗ ನಮಗೆ, ಯಾಕಂದ್ರೆ ಪಕ್ಕದಲ್ಲೇ ಇದ್ದೀವಿ ನಾವು, ಎಲ್ಲಿ ಕೊಪ್ಪಳದಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ ಇದ್ದೀವಿ. ಎಂ ಎಲ್ ಎಗಳು ಯಾರು ಹೋಗ್ತಾರ, ಮತ್ತೆ ಮಂತ್ರಿಗಳು ಯಾರು ಹೋಗ್ತಾರ, ಅಧಿಕಾರಿಗಳು ಯಾರು ಹೋಗ್ತಾರ, ಆಮೇಲೆ ಇಂಜಿನಿಯರ್ ಏನ್ ಮಾಡಿದ್ರೆ ಎಲ್ಲ ಗೊತ್ತಿದೆ ನಮಗೆ. ಅದೊಂದು ರೀತಿಯಲ್ಲಿ ಯಾವ ಲೆವೆಲಲ್ಲಿ ಅಧಿಕಾರಿಗಳು ಯಾರು ಇರೋದಿಲ್ಲ. ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಹೋಗ್ತಾ ಇರ್ತೀವಿ ನೋಡ್ರಿ, ಅಲ್ಲಿ ಒಂದು ಕೆಲಸ ಮೀಟಿಂಗ್ ಕರೆದಿರ್ತೀವಿ ನಾವು, ತುಂಗಭದ್ರಾ ಇದು ಆ ಏರಿಯಾದಲ್ಲಿ ಮೀಟಿಂಗ್ ಕರೆದಿರ್ತೀವಿ ನಮ್ಮ ಬೇರೆ ಬೇರೆ ಕಾರ್ಮಿಕರದವ್ರದೆಲ್ಲ. ಮೀಟಿಂಗ್ ಕರೆದಾಗ ಅವ್ರು ಈ ಕ್ಯಾಶುವಲ್ ಲೇಬರ್ಸ್ ಸಂಬಂಧಪಟ್ಟಾಗ ಮಾತಾಡೋದು ಯಾರು ಇರಲ್ಲ.
ಆಫೀಸಲ್ಲಿ ಯಾರು ಇರೋದಿಲ್ಲ. ಆಫೀಸ್ ಸುಮ್ಮನೆ ನಾಮಕೆ ವ್ಯವಸ್ಥೆಗೆ, ಅದು ನೇಮ್ ವ್ಯವಸ್ಥೆ ಆಫೀಸ್. ಈ ತುಂಗಭದ್ರಾ ನಿಗಮ ಮಂಡಳಿ ಆಫೀಸು ಹೈದರಾಬಾದ್ನಾಗಿದೆ. ಅಲ್ಲಿ ಅವರು ಪ್ರತಿಯೊಂದು ಅವ್ರ ಪರ್ಮಿಷನ್ ತಗೋಬೇಕು. ನಾವು ಇಲ್ಲಿ ಯಾವುದೇ ಒಂದು ಪೀಸ್ ವರ್ಕ್ ಮಾಡೋದಿದ್ರೆ ಅವ್ರ ಪರ್ಮಿಷನ್ ತಗೋಬೇಕು, ಇಲ್ಲಿ ಏನಾದ್ರು ಮೇಂಟೈನ್ ಮಾಡೋದಿದ್ರೆ ಅವ್ರ ಪರ್ಮಿಷನ್ ತಗೋಬೇಕಂತಕ್ಕಂಥದ್ದು ಹೇಳ್ತಾ ಇದ್ದಿಲ್ಲ. ನಿಮ್ ಕೆಲಸ ಏನು? ಸೆಂಟ್ರಲ್ ಗೌರ್ಮೆಂಟ್ ಒತ್ತಾಯ ಮಾಡ್ಬೋದಾಗಿತ್ತು, ನೀವು ಸೆಂಟ್ರಲ್ ಗೌರ್ಮೆಂಟ್ ಒತ್ತಾಯ ಮಾಡ್ಬೋದಾಗಿತ್ತು. ರಾಜ್ಯ ಸರ್ಕಾರದ ಕೆಲಸ ಏನಿದೆ? ನೀವು ಈಗ ಹಲವಾರು ನೆಪಗಳು ಹೇಳ್ತೀರಿ ಅಂದ್ರೆ ಮೇಂಟೆನೆನ್ಸ್ ಮಾಡೋದಕ್ಕೆ ಅವ್ರನ್ನ ಕೇಳ್ಬೇಕು, ನೀವು ಇಲ್ಲಿ ಯಾಕೆ ಇರ್ತೀರಿ? ಈ ಆಫೀಸ್ ತೆಗೆದ್ಬಿಟ್ರಲ್ಲ. ತುಂಗಭದ್ರಾ ಏನು ಬುನಿಯಾಬಾದ್ನಲ್ಲಿ ಇದ್ದಂತ ಆಫೀಸುಗಳು ಯಾಕೆ ಇರ್ಬೇಕದು? ಅಧಿಕಾರಿ ಹನ್ನೆರಡು ಸಾವಿರ ಎಕರೆ ಭೂಮಿ ಏನಿದೆ, ಅವರು ಬದುಕನ್ನೆಲ್ಲ ಇವತ್ತು ಬರ್ಬಾದ್ ಮಾಡಿದ್ದಾರೆ. ಒಳಪಟ್ಟದ್ದು ಹನ್ನೆರಡು ಲಕ್ಷ ಅಂತ ಹೇಳ್ಬಿಟ್ಟು ಅಂಕಿಅಂಶದ ಪ್ರಕಾರ ತುಂಗಭದ್ರಾ ಜಲಾಶಯ ಮಂಡಳಿ ಕೊಟ್ಟಿರ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಒಂದು ಹದಿನೈದು ಲಕ್ಷ ಎಕರೆ ಭೂಮಿಗೆ ನೀರು ಉಣಿಸ್ತಕ್ಕಂಥ ತುಂಗಭದ್ರಾ ನದಿ ಇವತ್ತು ಅದು ಆ ಏನಾದ್ರು ದುರ್ಘಟನೆ ನಡೆದಿದೆ. ಆ ದುರ್ಘಟನೆಗೆ ಇವರೇ ಕಾರಣ. ಯಾರು ನಾವು ಹೊಣೆಗಾರ ಮಾಡಕ್ ನಡೀಲ್ಲ. ಅಧಿಕಾರಿಗಳು, ಶಾಸಕರು ಮತ್ತು ರಾಜ್ಯ ಸರ್ಕಾರ, ಇವ್ರ ಕೆಲಸ. ನೀವು ತುಂಗಭದ್ರಾ ನದಿ ಆಗಲಿ ಅಥವಾ ಇನ್ನೊಂದು ನದಿ ಆಗಲಿ ತುಂಬಿದ ಮೇಲೆ ಬಾಗಿನ ಅರ್ಪಿಸಕ್ ಹೋಗ್ತಿರಲ್ಲ ನೀವು, ನಿಮ್ಗೆ ನಾಚಿಕೆ ಅದ? ತುಂಬಿದ ಮೇಲೆ ಹೋಗ್ತಾರೆ, ತುಂಬಿದ ಮೇಲೆ ಬಾಗಿನ ಅರ್ಪಿಸಕ್ ಹೋಗ್ತಾರ. ವರ್ಷ ಉದ್ದಕ್ಕೂ ಅದೇನಾಗಿದೆ, ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಹಾ ಇಂಜಿನಿಯರ್ ಏನ್ ಮಾಡಿದ್ದಾರೆ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ನೀರು ಬಂದ್ ಬರ್ತಾ ಇದೆ, ಇಡೀ ಐವತ್ತು ಲಕ್ಷ ಜನರ ಬದುಕು ಅದರ ಮೇಲೆ ಅವಲಂಬನೆ ಆಗಿದೆ. ನಾವ್ ಏನ್ ಮಾಡ್ಬೇಕು, ನಮ್ ಜವಾಬ್ದಾರಿ ಏನು, ನಿಮ್ ಕೆಲಸ ಇದು. ಇವತ್ತು ನಿಮಗೆ ಜನರ ಬದುಕು ಬೇಕಾಗಿಲ್ಲ, ಇಚ್ಛಾಶಕ್ತಿ ಇಲ್ಲ ನಿಮ್ಗೆ. ನಿಮ್ಗೆ ಏನ್ ಹಣ ಮಾಡೋ ಕೆಲಸ, ಅವನ ಹಣ ಎಷ್ಟು ಮಾಡಿದ, ನಾನು ಹಣ ಎಷ್ಟು ಮಾಡ್ಬೇಕು, ಪರ್ಸೆಂಟೇಜ್ ಎಷ್ಟು ತಗೋಬೇಕು, ರಸ್ತೆ ಪರ್ಸೆಂಟೇಜ್ ಎಷ್ಟು ತಗೋಬೇಕು, ಅಥವಾ ಇನ್ಯಾವುದೇ ಕಾಮಗಾರಿಯಲ್ಲಿ ಪರ್ಸೆಂಟೇಜ್ ಎಷ್ಟು ತಗೋಬೇಕು. ನೀವು ಪರ್ಸೆಂಟೇಜ್ ಲೆಕ್ಕ ಮಾಡಂಗಿದ್ರೆ ನೀವು ಜನಸೇವೆಗೆ ಯಾಕೆ ಬರ್ತೀರಿ? ನೀವು ಮನೇಲಿ ಕೂತ್ಕೊಳ್ರಿ. ನಿಮ್ಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಕೇಂದ್ರ ಸರ್ಕಾರನ ನಡೆಸ್ತಕ್ಕಂತ ಅಥವಾ ಕೇಂದ್ರ ಸರ್ಕಾರದಿಂದ ಕೆಲಸ ತಗೊಳಕ್ಕಾಗಿಲ್ಲ ಅಂತ ಕೆಪಾಸಿಟಿ ಇಲ್ಲ ಅಂದ್ರೆ ಮನೆ ಕೂತ್ಕೊಳ್ರಿ ನೀವು. ಎಲ್ಲ ಹೈದರಾಬಾದ್ನಲ್ಲಿದೆ ನಿರ್ಮಾಣ ಒಂದು ಆಫೀಸ್, ಕೇಂದ್ರ ಆಫೀಸ್ ಅಲ್ಲಿದೆ, ನಾವ್ ಏನ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ನಿಮ್ಗೆ ನಾಚಿಕೆ ಇದೆಯಾ? ಕೇಂದ್ರ ಸರ್ಕಾರ ಒತ್ತಡ ಮಾಡಕ್ಕಾಗಿಲ್ಲ ಅಂದ್ರೆ ನೀವ್ ಎದಕ್ಕಿದ್ದೀರಿ? ನೀವು ಕೇವಲ ಅಧಿಕಾರಿಗಳ ಸಮಸ್ಯೆ ಅಷ್ಟೇ ಅಲ್ಲ, ಇಡೀ ಈ ಒಂದು ಜಲಾಶಯದ ಸಂಬಂಧಪಟ್ಟಂತ ಸಂಸದರು, ಶಾಸಕರು, ಮಾಜಿ ಸಂಸದರು, ಮಾಜಿ ಶಾಸಕರು ಇವರೆಲ್ಲ ಹೊಣೆಗಾರರು. Not only party, ಹಿಂದಿನ ಪಾರ್ಟಿ ಕೂಡ. ಇವತ್ತು ಅಧಿಕಾರಿಗಳು ಏನಿದ್ದಾರೆ, ಬಸವರಾಜಪ್ಪ ಅನ್ನೋನು ಏನು ಗೊತ್ತಿಲ್ಲ ಮನುಷ್ಯನಿಗೆ, ದಡ್ಡ ಮನುಷ್ಯ ಅಂತ ಬಂದು ಕುದಿಸಿದ್ದಾರೆ. ಅಲ್ಲಿ ಅಲ್ಲಿ ಇಡೀ ಐವತ್ತು ಲಕ್ಷ ಜನರ ಬದುಕನ್ನ ಕಟ್ಟಿಕೊಡ್ತಕ್ಕಂಥ ಒಂದು ಜಲಾಶಯ ಮೇಂಟೆನೆನ್ಸ್ ಎಂತ ಅಧಿಕಾರಿಗಳು ಇಡ್ಬೇಕು? ಅಲ್ಲಿ ನುರಿತ ತಜ್ಞ.